ಹಾಯ್ ಹಲೋ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ನೋಡ್ಬೋದು ಸ್ನೇಹಿತರೆ, ನಾಡ ಕಚೇರಿಯಲ್ಲಿ ನೀವು ಸ್ವತಃ ನಿಮ್ಮ ಮೊಬೈಲ್ ಫೋನಿಂದಲೇ ಕ್ಯಾಸ್ಟ್ ಇನ್ಕಮ್ ಆಗಿರ್ಬೋದು ಅಥವಾ ವಾಸಸ್ಥಳ ಆಗಿರ್ಬೋದು, ಆದಾಯ ಪ್ರಮಾಣ ಪತ್ರ ಆಗಿರ್ಬೋದು, ಯಾವುದೇ ರೀತಿಯಲ್ಲಿ ಯಾವುದೇ ಒಂದು ಕೇಂದ್ರಕ್ಕೆ ಭೇಟಿ ನೀಡದೇ ಸ್ವತಃ ನಮ್ಮ ಮೊಬೈಲ್ ಫೋನಿಂದ ಅಥವಾ ಕಂಪ್ಯೂಟರ್ಲಿಂದ ಅರ್ಜಿ ಹಾಕಿರ್ತೀವಿ. ಅದನ್ನು ಮರು ಮುದ್ರಣ ಯಾವ ರೀತಿಯಲ್ಲಿ ಮಾಡಬೇಕು ಅಂತ ನಮಗೆ ಗೊತ್ತಿರುವುದಿಲ್ಲ. ಇಲ್ಲಿ ಮರು ಮುದ್ರಣ ಅಂತ ಇದೆ ನೋಡಿ, ಇದು ಆಲ್ರೆಡಿ ನಾವು ಅರ್ಜಿ ಹಾಕಿ ಡೌನ್ಲೋಡ್ ಮಾಡಿಕೊಂಡು ಕಳೆದು ಹೋದ ನಂತರ ಇದನ್ನು ಬಳಸಬೇಕಾಗುತ್ತೆ. ನೋಡ್ಬೋದು ಸ್ನೇಹಿತರೆ, ಹೊಸ ಅಪ್ಲಿಕೇಶನ್ ಹಾಕಿದಾಗ ಇಲ್ಲಿ ಹೋದರೆ ನೀ ಅರ್ಜಿ ನೀವು ಹಾಕಿದ್ದು ಅಲ್ಲ ಅಂತ ಯಾವ ರೀತಿ ಬರುತ್ತೆ ಅಂತ ಇಲ್ಲಿ ತಿಳಿಸ್ಕೊಡ್ತೀನಿ, ನೋಡಬಹುದು ಫ್ರೆಂಡ್ಸ್. ಆರ್ ಡಿ ನಂಬರ್ ಹಾಕೋ ನಂತರ ಹೊಸ ಅರ್ಜಿದು ನೀವು ಅರ್ಜಿ ಇನ್ನು ಮರು ಮುದ್ರಣ ಮಾಡಿಲ್ಲ. ನೋಡ್ಬೋದು ಸ್ನೇಹಿತರೆ, ಈ ರೀತಿ ಬರುತ್ತೆ. ಈ ರೀತಿ ಬಂದ ನಂತರ ನಾವೇನು ಮಾಡಬೇಕಂತ ಕೇಳಿದ್ರೆ, ನೋಡ್ಬೋದು ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಂಡ ನಂತರ ನೋಡ್ಬೋದು ಇಲ್ಲಿ ಇಲ್ಲಿನ ನಿಮ್ಮ ಆರ್ ಡಿ ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ. ಎಂಟರ್ ಮಾಡಿದ ನಂತರ ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ನೋಡ್ಬೋದು ಸ್ನೇಹಿತರೆ, ನಾನು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ನಿಮ್ಮ ಸ್ವತಃ ನಿಮ್ಮ ಮೊಬೈಲ್ ಫೋನಿಂದಲೇ ಇದನ್ನು ಮಾಡ್ಕೋಬೋದು. ನೀವು ಹೊರಗಡೆ ಎಲ್ಲಿ ಅರ್ಜಿ ಹಾಕಿರ್ತೀರ ಅಲ್ಲೇ ಹೋಗಿ ತಗೋಬೇಕಾಗುತ್ತೆ. ಬೆಂಗಳೂರು ಒನ್ ಆಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಅಥವಾ ಗ್ರಾಮವನ್ನಾಗಿರ್ಬೋದು, ಮತ್ತು ಯಾವುದೇ ಒಂದು ಸಿ ಎಸ್ ಸಿ ಕೇಂದ್ರ ಕೂಡ ಆಗಿರ್ಬೋದು. ಎಲ್ಲಿ ಅರ್ಜಿ ಹಾಕಿರ್ತೀರ ಅಲ್ಲೇ ಹೋಗಿ ನೀವು ತಗೋಬೇಕಾಗುತ್ತೆ. ಫಸ್ಟಲ್ಲಿ ಮುದ್ರ ಮರು ಮುದ್ರಣ ಮಾಡಿಸಿಕೊಂಡು ನೀವು ಪ್ರಿಂಟನ್ನು ತೆಕ್ಕೊಂಬಂದಿಟ್ಕೋಬೇಕಾಗಿರುತ್ತೆ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನಾನು ಆರ್ ಡಿ ನಂಬರ್ನ ಹಾಕ್ಕೊತಾ ಇದ್ದೀನಿ. ಹಾಕೊಂಡ ನಂತರ ನೋಡ್ಬೋದು, ಸ್ವತಃ ನೀವೇ ಅಪ್ಲಿಕೇಶನ್ ಹಾಕಿದರೆ ನೀವೇ ಕೂಡ ಇಲ್ಲಿ ಸ್ವತಃ ನೀವೇ ಮುದ್ರಿಸೋಕ್ಕೆ ಆಪ್ಷನ್ ಕೂಡ ಅವಕಾಶ ಕೂಡ ಇರುತ್ತೆ. ನೋಡ್ಬೋದು ಸ್ನೇಹಿತರೆ, ಈ ರೀತಿ ನಂಬರ್ನ ಹಾಕೊಂಡ ನಂತರ ಈ ರೀತಿ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿದ ನಂತರ ಯಾವ ರೀತಿ ಬರುತ್ತೆ ಅಂತ ನೋಡ್ಬೋದು ಸ್ನೇಹಿತರೆ. ಇಲ್ಲಿ ನಿಮ್ಮ ಅರ್ಜಿ ಸ್ಥಿತಿಯನ್ನು ತಿಳಿದುಕೊಂಡು ನೀವು ಮರು ಮುದ್ರಣವನ್ನು ಮಾಡಬೇಕಾಗಿರುತ್ತದೆ. ಇದನ್ನ ಕ್ಲಿಕ್ ಮಾಡ್ಕೋಬೇಕಾಗಿರುತ್ತದೆ. ಫಸ್ಟ್ ಯಾರೆಲ್ಲ ಫಸ್ಟ್ ನೀವು ಅರ್ಜಿ ಅಪ್ಲಿಕೇಶನ್ಗಳು ಇರುತ್ತದೆ ಅಂಥವರು ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಮುದ್ರಣ ಅಂತರದಲ್ಲಿ ಬಾಕಿ ಇದೆ ಅಂತ ಬಂದಿರುತ್ತದೆ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ನೋಡ್ಬೋದು, ಇದು ತಾನಾಗಿ ನಂಬರನ್ನು ತೋರಿಸ್ತಾ ಇರುತ್ತೆ. ನೀವೇನು ನಂಬರ್ ಕೂಡ ಎಂಟರ್ ಮಾಡೋಂಥ ಅವಶ್ಯಕತೆ ಇರುವುದಿಲ್ಲ, ಮತ್ತು ಯಾವುದೇ ರೀತಿಯಾಗಿ ಅಮೌಂಟ್ ಕೂಡ ಪೇ ಮಾಡಲು ಅವಶ್ಯಕತೆ ಕೂಡ ಇರುವುದಿಲ್ಲ ಸ್ನೇಹಿತರೆ. ಯಾಕಂದರೆ ನಾವು ಮೊದಲನೇದಾಗಿ ನಲವತ್ತು ರೂಪಾಯಿನ ಪೇ ಮಾಡಿರ್ತೀವಿ, ಅದಕ್ಕೋಸ್ಕರ ಇದ್ರ ಮೇಲೇ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಟಿಕ್ ಮಾರ್ಕ್ ಹಾಕಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ನೋಡ್ಬೋದು ಸ್ನೇಹಿತರೆ, ಯಾವ ರೀತಿ ಬರುತ್ತೆ ಅಂತ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ಪನ್ನು ತಿಳಿಸ್ತಾ ಹೋಗ್ತೀನಿ. ಅದೇ ರೀತಿ ಕೂಡ ನೀವು ಮಾಡ್ಬೋದು. ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಮಾಹಿತಿ ಪಡೆಯಲು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೋಡ್ಬೋದು ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ ಹಂಗೆ ಒಂದು ಲೈಕ್ ಮಾಡಿ. ಯಾರೆಲ್ಲ ನೋಡುವ ಸ್ನೇಹಿತರೆ, ಈ ರೀತಿಯಲ್ಲಿ ಮುದ್ರಿಸಿದ ನಂತರ ನೋಡ್ಬೋದು ಇಲ್ಲಿ ಫೈನಲ್ ಆಗಿ ಅದೇ ನಂಬರ್ ಕೂಡ ನಾನು ಅದೇ ಅರ್ಜಿನ ಸ್ಟೇಟಸ್ನ ಚೆಕ್ ಮಾಡ್ತೀನಿ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನಿಮ್ಮ ಅರ್ಜಿಯನ್ನು ಕಂಪ್ಲೀಟೆಡ್ ಅಂತ ಬಂದಿರುತ್ತೆ. ನೋಡ್ಬೋದು ಸ್ನೇಹಿತರೆ, ಪೂರ್ಣಗೊಂಡಿದೆ ಅಂತ ಬಂದಿರುತ್ತೆ. ಇವಾಗ ನಾವು ಮರು ಮುದ್ರಣ ಯಾವ ರೀತಿ ಮಾಡಬೇಕು ಅಂತ ಕೇಳಿದ್ರೆ ಇದ್ರ ಮೇಲೆ ಬರಬೇಕಾಗುತ್ತೆ. ಇಲ್ಲಿ ನಂಬರನ್ನು ಹಾಕೊಂಡ ನಂತರ ಇಲ್ಲಿ ನೋಡ್ಬೋದು, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಈ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಪ್ರಿವ್ಯೂ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿ ನಿಮ್ಮದು ಸರ್ಟಿಫಿಕೇಟನ್ನು ಓಪನ್ ಆಗುತ್ತೆ. ಯಾವುದೇ ಒಂದು ಸರ್ಟಿಫಿಕೇಟ್ ಇದ್ರೂ ಕೂಡ ಇದೇ ರೀತಿಯಲ್ಲಿ ಓಪನ್ ಆಗುತ್ತೆ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನಾವು ಪ್ರಿಂಟ್ ಕೂಡ ತಗೋಬೋದಾಗಿರುತ್ತೆ. ನಾನು ಪ್ರಿಂಟು ಆಲ್ರೆಡಿ ನಾನು ಒರಿಜಿನಲ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ನಾನು ಇದನ್ನು ಇಲ್ಲಿ ಟೆಂಪ್ರವರಿ ಇದು ನಾನು ತಗೊತಾ ಇಲ್ಲ. ಅದಕ್ಕೋಸ್ಕರ ಒರಿಜಿನಲ್ ಯಾವ ರೀತಿ ಇರುತ್ತೆ ಅಂತ ಕೇಳಿದ್ರೆ ನಾನು ತಮ್ಮೇಲಲ್ಲಿ ಕೂಡ ಕೊಟ್ಟಿರ್ತೀನಿ. ನೋಡ್ಬೋದು ಸ್ನೇಹಿತರೆ, ಯಾವ ರೀತಿ ಇರುತ್ತೆ ಅಂತ ನಾನು ಎಲ್ಲ ಎ ಟು ಜೆಡ್ ಇಲ್ಲಿ ಕೂಡ ತೋರಿಸ್ತಿರ್ತೀನಿ, ನೋಡ್ಬೋದು, ತೋರಿಸಿರ್ತೀನಿ. ಒರಿಜಿನಲ್ ಆಗಿ ಈ ರೀತಿ ನಾವು ನೋಡ್ಬೋದು ಸ್ನೇಹಿತರೆ, ಈ ರೀತಿಯಾಗಿ ನಾವು ಫಸ್ಟು ತೋರಿಸಿದನಲ್ಲ ನಾನು, ಆ ರೀತಿ ಮಾಡಿದ್ರೆ ಇದು ಡೈರೆಕ್ಟ್ ಪ್ರಿಂಟನ್ನು ತಗೊಳುತ್ತೆ. ಈ ರೀತಿಯಾಗಿ ನಿಮ್ಮ ಪ್ರಿಂಟನ್ನು ಬರುತ್ತೆ. ನೋಡ್ಬೋದು ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಹೆಚ್ಚಿನ ವಿಡಿಯೋ ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಸ್ನೇಹಿತರೆ. ಯಾರೆಲ್ಲ ಹೊಸದಾಗಿ ಅರ್ಜಿ ಹಾಕಿ ಪ್ರಿಂಟೌಟನ್ನು ತೊಗೊತಾ ಇದ್ದೀರಾ ಅವರಿಗೆ ಅಂತ ಅಂಥವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಅಪ್ಲಿಕೇಶನ್ ಕೂಡ ಯಾವ ರೀತಿ ವಾಸಸ್ಥಳ ಆಗಿರ್ಬೋದು ಮತ್ತು ಕಾಸ್ಟ್ ಇನ್ಕಮ್ ಆಗಿರ್ಬೋದು, ಯಾವುದೇ ಒಂದು ಅಪ್ಲಿಕೇಶನ್ ಕೂಡ ಹಾಕೋದಿದ್ದರೆ ನನ್ನ ವಿಡಿಯೋನ ನನಗೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದ್ರ ಮುಖಾಂತರ ತಿಳಿಸಿದರೆ ನಾನು ಈ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇದು ವಾಸಸ್ಥಳನ ಯಾವ ರೀತಿ ಹಾಕೋದಂತ ವಿಡಿಯೋ ಕೂಡ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋ ಕೆಳಗಡೆ ಇರುತ್ತೆ. ಈ ವಿಡಿಯೋ ನೋಡ್ತಾ ಇದ್ದರೆ ಈ ವಿಡಿಯೋ ಕೆಳಗಡೆ ನಾನು ಅದರ ಲಿಂಕನ್ನು ಕೊಟ್ಟಿರ್ತೀನಿ. ವಿಡಿಯೋ ಹೇಗೆ ಅನಿಸ್ತು ಅಂತ ನಮಗೆ ಕಮೆಂಟ್ ಮಾಡೋದ್ರ ಮುಖಾಂತರ ತಿಳಿಸ್ಬೋದು. ಕೊನೆವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.